Hello friends, welcome back to my channel. Friends, ಇವತ್ತು ನಾನು ನಮ್ಮ ಮದುವೆಗೆ ನಾನೇನು ಸ್ಯಾರಿ ತೊಗೊಂಡಿದ್ದೆ ಅದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. Because ನಾನು ನಿನ್ನೆನೇ ಅದು ಸ್ಟಿಚ್ ಮಾಡಿ ನನಗೆ ಸಿಕ್ತು. ಬಟ್ ನಿನ್ನೆ ಮತ್ತು ಸ್ವಲ್ಪ ಪಾರ್ಲರ್ಗೆಲ್ಲ ಹೋಗೋದಕ್ಕಿತ್ತು, ಮದುವೆ ತಯಾರಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮತ್ತೆ ನನಗೆ ಅದು ತೋರಿಸೋದಕ್ಕೆಲ್ಲ ಆಗಿಲ್ಲ. ನಾವು ಆಲ್ರೆಡಿ ಮನೆಯಿಂದ ಹೊರಡಬೇಕಾದ್ರೆ 4 ಗಂಟೆಗೇನೋ ಹೊರಟಿದ್ವಿ, ಮತ್ತು ಬೇರೆ ಕೆಲಸಗಳು ಇತ್ತು. ಸೊ ಹಾಗಾಗಿ ಮತ್ತೆ ವಾಪಸ್ ಬರಬೇಕಂದ್ರೆ 8 ಗಂಟೆ ಹತ್ರ ಆಗಿಬಿಟ್ಟಿತ್ತು ನೈಟು. ಸೊ ಮತ್ತೆ ವ್ಲಾಗ್ ಏನೂ ಮಾಡಿರಲಿಲ್ಲ. ಮತ್ತೆ ಬಂದು ಪಾಪುಗೆ ಊಟ ಮಾಡಿಸೋದು, ಅವಳು ಸ್ನಾನ ಮಾಡಿಸಿ ನಿದ್ದೆ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ಇಲ್ಲಿ ತುಂಬ ಲೇಟಾಗೋಯಿತು. ಸೊ ಹಾಗಾಗಿ ಇವಾಗ ನಾನು ಸ್ಟಿಚ್ ಮಾಡಿ ತೊಗೊಬಂದಿದ್ದೀನಿ. ಸ್ಯಾರಿ ಕೊಟ್ಟಿದ್ದಾರೆ, ಸೊ ಅದನ್ನು ತೋರಿಸ್ತೀನಿ. ಆ್ಯಂಡ್ ನನ್ನ ಸ್ಯಾರಿ ಯಾವ ಥರ ಇದೆ ಅಂತ ಕೂಡ ನೀವು ನೋಡ್ಬೋದು. ಸೊ ಪಾಪು ಡ್ರೆಸ್ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ಬನ್ನಿ ಹೆಂಗಿದೆ ಅಂತ ತೋರಿಸ್ತೀನಿ ಫಸ್ಟು. ಆ್ಯಂಡ್ ಎಸ್, ನನ್ನ ಸ್ಯಾರಿ ನೀವು ಆಲ್ರೆಡಿ ನೋಡಿರ್ತೀರ ಅಂತ ಅನ್ಕೋತೀನಿ. ಬ್ಲಾಗಲ್ಲಿ ಕರೆಕ್ಟಾಗಿ ತೋರಿಸಿದನೋ ಇಲ್ವೋ ನನಗೆ ನನ್ನ ಕರೆ ನೆನಪಿಲ್ಲ. ಬಟ್ ನೋಡಿ, ಈ ಥರ ಇದೆ ಸ್ಯಾರಿ. ನಿಮ್ಗೆ ಇದರಲ್ಲಿ ಹಿಂಗೆ ನೋಡಿದ್ರೆ ಗೊತ್ತಾಗೋದಿಲ್ಲ, because ಇದೊಂಥರ ಬ್ರೊಕೇಡ್ ಸ್ಯಾರಿ ಅಂತೇನೋ ಹೇಳ್ತಾರೆ ಅಂತ ಹೇಳಿದ್ರು ಅಲ್ಲಿ. ಸೊ ಹಾಫ್ ಆ್ಯಂಡ್ ಹಾಫ್ ಥರ ಇರುತ್ತೆ ಆ ಸ್ಯಾರಿ. ಸೊ ಆ ಥರದ್ದು ನನ್ನ ಹತ್ರ ಒಂದು ಇರಲಿಲ್ಲ. ಸೊ ಹಾಗಾಗಿ ಅದನ್ನು ತೊಗೊಂಡೆ ನಾನು. ಸೊ ಬಂದು ನೋಡಿ, ಎಲ್ಲ ಎತ್ಕೊಳ್ತಾ ಇದ್ದಾಳೆ ಇಲ್ಲೇ ನೋಡಿ, ಇಲ್ಲಿ ಸ್ಯಾರಿನ ಎತ್ಕೊಂಡ್ಲು. ಎಂತ ಅದು? ಹಾಂ, ಹಿಂಗೆ ನಾನೇನಾದರೂ ವೀಡಿಯೋ ಮಾಡ್ತೀನಿ ಅಂತಂದರೆ ಅವಳು ತರಲೆ ಮಾಡೋದಕ್ಕೆ ರೆಡಿ ಇರ್ತಾಳೆ. ಎಸ್, ಸೊ ಏನಪ್ಪ ನಾನು ಒಂದು ಮಾಡಿರೋ ಮಿಸ್ಟೇಕು ಅಂತಂದರೆ, ಈ ಥರ ನೋಡಿ, ನಾನು ಸ್ಯಾರಿ ನಾವು ಎಂಬ್ರಾಯ್ಡ್ರಿ ಏನಾದರೂ ಮಾಡಿಸ್ತೀವಿ ಅಂತಂದರೆ ಸ್ವಲ್ಪ ಪ್ಲೇನ್ ಇರುವಂಥ ಬ್ಲೌಸ್ ಇರುವಂಥ ಸ್ಯಾರಿ ತೊಗೊಂಡ್ರೆ ಒಳ್ಳೆಯದು. Because ಅಷ್ಟು ಎದ್ದು ಕಾಣೋದಿಲ್ಲ ನಿಮಗೆ. ಇದು ನೋಡಿ, ಫುಲ್ ಒಂಥರ ಈ ಥರ ಇದೆ ಮೆಟೀರಿಯಲ್, ಫುಲ್ ಡಿಸೈನ್ ಇದೆ. ಸೊ ಹಾಗಾಗಿ ಎಂಬ್ರಾಯ್ಡ್ರಿ ನಿಮಗೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಆ್ಯಕ್ಚುಲಿ ಸ್ಯಾರಿ ನಾನಲ್ಲಿ ಸ್ಟಿಚ್ ಕೊಡುವಾಗಲೇ ಅವ್ರು ಹೇಳಿದ್ರು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಕ್ಕೆ ಬರಲ್ಲ ಅಂತ. ಬಟ್ ಪರವಾಗಿಲ್ಲ, ಹೆಂಗೋ ಒಂದು ಮಾಡಬೇಡಿ ಅಂತ ಹೇಳ್ಬಿಟ್ಟು ಬಂದಿದ್ದೆ. Because ನಾನು ತೊಗೊಂಡಾಗಿತ್ತು, ನಂಗೆ ಆ ಥರ ಸ್ಯಾರಿ ಬೇಕು ಅಂತ ಇತ್ತು ಅಲ್ವಾ. ಸೊ ಹಾಗಾಗಿ ಫೈನ್, ಸಿಕ್ಕಿದ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅದೇ ತೊಗೊಂಡೆ. ಬಟ್ ನನಗೆ ಇದು ಅವಾಗ ಫ್ಲ್ಯಾಶ್ ಆಗಿರಲಿಲ್ಲ. ಸೊ ಈ ಥರ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಎಂಬ್ರಾಯ್ಡ್ರಿ ಇಲ್ಲ ಹ್ಯಾಂಡ್ ವರ್ಕ್ ಏನಾದರೂ ಮಾಡಿಸ್ಬೇಕು ಅಂತಂದರೆ ಸ್ವಲ್ಪ ಪ್ಲೇನ್ ಆಗಿರುವಂಥ ಸ್ಯಾರಿನ, ಬ್ಲೌಸ್ ಪೀಸ್ ಏನು ಪ್ಲೇನ್ ಇರುತ್ತೆ, ಸೊ ಆ ಥರದನ್ನು ತೊಗೋಬೋದು. ಇಲ್ಲ ಸಪ್ರೇಟಾಗಿ ಮ್ಯಾಚ್ ಕೂಡ ಮಾಡ್ಬೋದು. ಬಟ್ ನನಗೆ ಇದಕ್ಕೆ ಅಷ್ಟೊಂದು ಚೆನ್ನಾಗಿ ಮ್ಯಾಚ್ ಮಾಡೋದಕ್ಕೆ ಕೂಡ ಸಿಕ್ಕಿಲ್ಲ. ಸೊ ಹಾಗಾಗಿ ನಾನು ಅದೇ ಏನು ಸಿಕ್ಕಿದೆ ಅದನ್ನೇ ಸ್ಟಿಚ್ ಮಾಡಿಸಿರೋದು. ಬಟ್ ಪರವಾಗಿಲ್ಲ, ಒಂದು ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೇನೋ, ಬಟ್ ಹಿಂಗೆ ನೋಡೋವಾಗ ನಿಮ್ಗೆ ಅಷ್ಟು ಹೈಲೈಟಾಗಿ ಕಾಣೋದಿಲ್ಲ ನೋಡಿ. ಈ ಥರ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಹಾಕೊಂಡಾಗ ಅಷ್ಟು ಎದ್ದು ಕಾಣಿಸುತ್ತೋ ಏನೋ ಅಂತ ನೋಡಬೇಕು ನಾನು. ಹಿಂಗಿದೆ, ಓಕೆನಾ. ಸೊ ಆದಷ್ಟು ಪ್ಲೇನ್ ಆಗಿರುವಂಥ ಸ್ಯಾರಿ ಬ್ಲೌಸ್ ಏನು ನೋಡಿಕೊಂಡು ತೊಗೊಳ್ಳಿ. ನಂಗೆ ಅಲ್ಲಿ ತೊಗೊಳ್ಳೋವಾಗ ಅಷ್ಟೊಂದು ಫ್ಲ್ಯಾಶ್ ಆಗಿರಲಿಲ್ಲ. ಸೊ ಹಾಗಾಗಿ ಬಟ್ ಇನ್ನು ಮುಂದೆ ತೊಗೊಳ್ಳುವಾಗ ಅದನ್ನು ನನ್ನ ತಲೆಯಲ್ಲಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಎಂಬ್ರಾಯ್ಡ್ರಿ ಏನಾದರೂ ಮಾಡಿಸೋದಾದರೆ. ಸೊ ಅವಾಗ ನನಗೆ ಅದು ತಲೆಗೆ ಹೋಗಿಲ್ಲ ನನಗೆ. ಬಟ್ ಈ ತಪ್ಪನ್ನು ನೀವು ಮಾಡೋದಕ್ಕೆ ಹೋಗಬೇಡಿ, ಅಕಸ್ಮಾತ್ ನೀವೇನಾದರೂ ಡಿಸೈನ್ ಏನಾದರೂ ಮಾಡಿಸ್ತೀರಾ ಅಂತಂದರೆ, ಓಕೆನಾ. ಸೊ ಎಲ್ಲ ಹಾಳು ಮಾಡಿದ್ಯಾ? ಸೊ ಸ್ಯಾರಿ ನೋಡಿ, ಒಂಥರ ಏನಂತೀವಿ, ಮಸ್ಟರ್ಡ್ ಎಲ್ಲೋ ಅಂತ ಹೇಳ್ಬೋದು, ವಿತ್ ಬಾಟಲ್ ಗ್ರೀನ್. ಸೊ ಆ ಕಾಂಬಿನೇಷನಲ್ಲಿ ಇದೆ. ಬಟ್ ನೋಡಿ, ಇದೆ ಈ ಥರ ಇದೆ ಡಿಸೈನ್, ಅನ್ಸುತ್ತೆ ಅಲ್ವಾ? ಸೊ ಲೈಟ್ಗೆ ಸ್ವಲ್ಪ ಚೇಂಜ್ ಅನ್ಸುತ್ತೆ ಏನೋ, ಬಟ್ ನಾನು ಇದನ್ನು ಪ್ರೀ ಪ್ಲೀಟ್ ಎಲ್ಲ ಮಾಡಿಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆಮೇಲೆ ನೋಡೋಣ. ಪ್ಲೀಟಿಂಗ್ ಎಲ್ಲ ಸೆರಗು ಎಲ್ಲ ನೀಟಾಗಿ ಮಾಡಿಟ್ರೆ ಆಮೇಲೆ ನನಗೆ ಉಡೋದಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ಜಸ್ಟ್ ತೋರಿಸ್ತಾ ಇದ್ದೀನಿ, ಓಕೆನಾ? ಆ್ಯಂಡ್ ಉಟ್ಕೊಂಡಾಗ ನಿಮ್ಗೆ ಅದು ಕರೆಕ್ಟಾಗಿ ಗೊತ್ತಾಗುತ್ತೆ. ಮದುವೆ ದಿನ ಉಟ್ಕೋತೀನಲ್ವಾ, ಸೊ ಆವಾಗ ನೀವು ನೋಡ್ಬೋದು. ಹಾಗೆ ಪಾಪು ಡ್ರೆಸ್ ತೋರಿಸ್ತಾ ಇದ್ದೀನಿ, ಪುಟಾಣಿ. ಸೊ ನಾನೇ ಹೆಂಗೆ ಬೇಕು ಡಿಸೈನ್ ಅಂತ ಹೇಳಿದ್ದೆ ಅವ್ರಿಗೆ, ಈ ಥರ ಮಾಡಿಕೊಡಿ ಅಂತ. ಸೊ ಅದೇ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ನಂಗೆ ತುಂಬಾ ಇಷ್ಟ ಆಯಿತು. ಸೊ ನೋಡಿ, ಈ ಥರ ಇದೊಂಥರ ಡಾರ್ಕ್ ಗ್ರೀನ್, ಬಾಟಲ್ ಗ್ರೀನ್ ಅಂತಲೇ ಹೇಳ್ಬೋದು, ವಿತ್ ಗೋಲ್ಡ್. ತುಂಬ ಸಾಫ್ಟ್ ಮೆಟೀರಿಯಲ್. ನಾನು ಜಾಸ್ತಿ ಸಾಫ್ಟ್ ಆಗಿರೋ ಮೆಟೀರಿಯಲ್ ಇರಲಿ ಅಂತ ಅಂದ್ಬಿಟ್ಟು ಅದೇ ಥರ ಹುಡುಕಿ ತೊಗೊಂಡಿರೋದು. ತುಂಬ ಕಿರಿಕಿರಿ ಆಗುತ್ತಿಲ್ಲ ಅಂತಂದರೆ ಅವ್ರಿಗೆ. ಇದು ಕೂಡ ಕಾಟನ್ ಮೆಟೀರಿಯಲ್, ಲೈನಿಂಗ್ ಕೂಡ ಹಾಕಿಸಿದ್ದೀನಿ. ಸೊ ಇದು ತುಂಬ ಸಾಫ್ಟ್ ಆಗಿದೆ. ನೋಡೋದಕ್ಕೆ ಸ್ವಲ್ಪ ಶೈನಿಯಾಗಿ ಸಿಲ್ಕ್ ಥರ ಇದೆ, ಬಟ್ ಸಾಫ್ಟ್ ಆಗಿದೆ. ಆ್ಯಂಡ್ ಇದು ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ನೋಡಿ, ಈ ಥರ ಕ್ಯೂಟ್ ಆಗಿದೆ. ಈ ಥರ ನಾನು ಡಿಸೈನ್ ಆ್ಯಕ್ಚುಲಿ ಬ್ಯಾಕ್ ಸೈಡ್ ನೋಡಿ ಇದೇ ಥರ ಬೇಕು ಅಂತ ಹೇಳಿದ್ದೆ. ಸೊ ಅದೇ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳಿಗೆಲ್ಲ ಈ ಥರ ಹಾಕ್ಸಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಟ್ರೆಡಿಷ್ನಲ್ ಆಗಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಲಂಗ ಮತ್ತು ಬ್ಲೌಸು ಆ ಥರ ಇದೆ ಅವಳದು. ಸೊ ಇದೆರಡು ಸ್ಯಾರಿ ಸ್ಟಿಚ್ ಮಾಡಿ ತೊಗೊಂಡ್ಬಂದಿರೋದು ನಾನು. ಹಾಗೆ ಅದು ಪ್ರೀ ಪ್ಲೀಟ್ ಎಲ್ಲ ಮಾಡಿ ಇಡಬೇಕು ಇವಾಗ. ಸೊ ನಾನು ಜಸ್ಟ್ ಸೆರಗು ಮಾತ್ರ ಮಾಡಿರ್ತೀನಿ ಪ್ಲೇಟಿಂಗ್ಸ್ ಮುಂಚೆನೆ. ಸೊ ಅದಷ್ಟೇ. ನಂಗೆ ಜಾಸ್ತಿ ಅದು ಐರನ್ ಎಲ್ಲ ಸ್ಟ್ರೈಟ್ನರ್ ಎಲ್ಲ ಯೂಸ್ ಮಾಡಿ ಅದನ್ನು ಒಂಥರ ಆರ್ಟಿಫಿಷಿಯಲ್ ಆಗಿ ಕೂರ್ಸೋದು ಅಷ್ಟು ಇಷ್ಟ ಆಗೋದಿಲ್ಲ ಸ್ಯಾರಿ. ಸೊ ಹಾಗೆ ಮತ್ತು ಸ್ಯಾರಿ ಕೂಡ ತುಂಬ ಬೇಗ ಹಾಳಾಗ್ಬಿಡುತ್ತೆ. ಮತ್ತು ನಿಮಗೆ ಅದು ಐರನ್ ತೆಗಿಬೇಕು ಅಂತಂದರೆ ಸ್ವಲ್ಪ ಅದಕ್ಕೆ ತಲೆ ಬಿಸಿ ಅದು. ಸೊ ಹಾಗಾಗಿ ನಂಗೆ ಹೆಂಗೆ ನ್ಯಾಚುರಲಾಗಿ ನಾವು ಹೆಂಗೆ ಉಟ್ಕೋತೀವಿ ಅದೇ ಥರನೇ ಇದ್ರೇ ಇಷ್ಟ ಆಗುತ್ತೆ. ತುಂಬ ಮುಂಚೆನೇ ಎಲ್ಲ ರೆಡಿ ಮಾಡಿಟ್ರೆ ನಾಳೆ ಬೆಳಗ್ಗೆ ತುಂಬ ಬೇಗ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಈಸಿ ಆಗುತ್ತೆ ಮತ್ತೆ ಅಂತ. ಸೊ ಇವತ್ತು ಈ ಸಂಜೆ ಕೂಡ ಹೋಗೋದಕ್ಕಿದೆ. ಸೊ ಬನ್ನಿ, ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಯಾವ ಥರ ಎಲ್ಲ ಇರುತ್ತೆ ನಮ್ಮ ಹವ್ಯಕ ಇದರಲ್ಲಿ ಸ್ಟೈಲಲ್ಲಿ ಏನೆಲ್ಲ ಇರುತ್ತೆ ಕೆಲಸಗಳು, ಅದನ್ನು ಕೂಡ ತೋರಿಸ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವಾಗ ಆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇವಾಗ ನಾನು ಸ್ಯಾರಿನೆಲ್ಲ ಪ್ರೀಪ್ಲೀಟ್ ಮಾಡಿ ಇಟ್ಕೊಡ್ತಾ ಇದ್ದೀನಿ. ಸೊ that ನನಗೆ ನಾಳೆ ಬೆಳಗ್ಗೆ ಬೇಗ ಎದ್ದು ರೆಡಿ ಆಗೋದಕ್ಕೆ ಈಸಿ ಆಗುತ್ತೆ. ಮತ್ತು ಇದೆಲ್ಲ ಕರೆಕ್ಟ್ ಮಾಡಿ ಸೆಟ್ ಮಾಡೋದಕ್ಕೆ ತುಂಬ ಟೈಮ್ ಹಿಡ್ಸತ್ತೆ ಇಲ್ಲ ಅಂತಂದರೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ರೆಡಿ ಆಗ್ಬೋದು ಅಂತಂದ್ಬಿಟ್ಟು ಮುಂಚೆನೇ ಮಾಡಿರ್ತೀನಿ. ನಾನು ಯೂಶ್ವಲಿ ಸ್ಯಾರಿ ಹಾಕ್ಕೊಳ್ತೀನಿ ಅಂತಂದರೆ ಹಿಂದಿನ ದಿನಾನೇ ಎಲ್ಲ ರೆಡಿ ಮಾಡಿಟ್ಕೊತೀನಿ. Because ನನ್ನ ಗಡಿಬಿಡಿನಲ್ಲೆಲ್ಲ ಸ್ಯಾರಿ ಹಾಕ್ಕೊಳ್ಳೋದು ತುಂಬ ಕಷ್ಟ ಅಂತ ಅನ್ನಿಸ್ಬಿಡುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ನಮ್ಮ ಪಾಪು ಅಂತೇಳಿ ತುಂಬ ತರಲೆ ಮಾಡ್ತಾ ಇದ್ದಾಳೆ ಆ್ಯಂಡ್ ಅಳ್ತಾ ಇದ್ಲು ಕೂಡ. ಸುಮ್ಮನೆ ಎತ್ಕೋ ಎತ್ಕೋ ಅಂತ ಕೆಳಗಡೆ ಕೂರಿಸಿದ್ರೆ ಕೂರ್ತಾನೆ ಇರಲಿಲ್ಲ. ಮತ್ತೆ ಹೆಂಗೋ ಸಮಾಧಾನ ಮಾಡಿ ಅಲ್ಲೇ ಕೂರಿಸ್ಬಿಟ್ಟೆ. ಸೊ ಆಮೇಲೆ ಇಲ್ಲಿ ಮತ್ತೆ <laughs> ನೋಡಿ, ಮತ್ತೆ ಎತ್ಕೋ ಅಂತ ಬರ್ತಾ ಇದ್ದಾಳೆ ಅವಳು ನನ್ನ ಹತ್ರ. ಸೊ ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡೋಗಿ ಮತ್ತೆ ಬಂದು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಮತ್ತೆ ಕೂರಿಸ್ತಿದ್ದೀನಿ. ಹಾಗೇನೆ ಅಲ್ಲಿ ಸ್ಯಾರಿನೆಲ್ಲ ಪ್ಲೀಟ್ಸ್ ಎಲ್ಲ ರೆಡಿ ಮಾಡಿ ಮಡಚಿ ಇಟ್ಕೊತಾ ಇದ್ದೀನಿ. ನಾನೇನು ಚೆನ್ನಾಗಿ ಫೋಲ್ಡ್ ಮಾಡಿ ಏನು ಇಟ್ಟಿಲ್ಲ, ಮೀಡಿಯಮ್ ಒಂಥರ ಅದು ಎಲ್ಲ ಮುದ್ದೆ ಮುದ್ದೆ ಆಗದೆ ಇರೋ ಥರ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. Because ನಾಳೆ ಬೆಳಗ್ಗೆನೇ ನಾವು ಅದನ್ನು ಉಟ್ಕೊತೀನಿ ಅಲ್ವಾ, ಹಾಗಾಗಿ. ಸೊ ಹಾಗೆ ಪಾಪುಗೆ ಏನೇನು ಬೇಕು ನಾಳೆ ಬೆಳಗ್ಗೆ ತೊಗೊಂಡು ಹೋಗೋದಕ್ಕೆ ಅದನ್ನು ಕೂಡ ಪ್ಯಾಕ್ ಮಾಡ್ತಾ ಇದ್ದೀನಿ. ಅವಳ ಬಟ್ಟೆಗಳಾಗಿರ್ಬೋದು, ಅವಳಿಗೆ ಏನು ಊಟ ಮಾಡ್ಸೋದಕ್ಕಿರೋದು, ವಾಟರ್ ಬಾಟಲ್ಸು, ಆ ಥರ ಎಲ್ಲನೂ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಸೊ ಇಲ್ಲ ಬೆಳಗ್ಗೆ ತುಂಬ ಕಷ್ಟ ಆಗುತ್ತೆ, ತುಂಬ ಬೇಗ ಎದ್ದು ಹೊರಡಬೇಕು. ಸೊ ಹಾಗಾಗಿ. ಆ್ಯಂಡ್ ಇಲ್ಲಿ ಪಾಪು ನಾನು ನೇಲ್ ಪಾಲಿಷ್ ಹಾಕಿರೋದನ್ನು ನೋಡಿಬಿಟ್ಟು ತುಂಬ ಖುಷಿ ಪಡ್ತಾ ಇದ್ದಾಳೆ. ಅವಳು ತುಂಬ ಇಷ್ಟಪಡ್ತಾಳೆ ನೇಲ್ ಪಾಲಿಷ್ ಆಗಿರ್ಬೋದು, ಮೆಹಂದಿ ಹಾಕಿರೋದೆಲ್ಲ ನೋಡೋದಕ್ಕೆ. ಆ್ಯಂಡ್ ನೋಡಿ, ಇಲ್ಲಿ ನೇಲ್ ಪಾಲಿಷ್ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಇವತ್ತು ಸಂಜೆ ಏನಂದರೆ ತರಕಾರಿ ಹೆಚ್ಚುವಂಥ ಒಂದು ಪ್ರೋಗ್ರಾಮ್ ಥರ ಇರುತ್ತೆ. ಅಂದರೆ ನಾಳೆ ಮಧ್ಯಾಹ್ನದ ಅಡುಗೆಗೆ ಏನೇನು ಬೇಕು, ತುಂಬ ವೆಜಿಟೇಬಲ್ಸು ಎಲ್ಲ ಕಟ್ ಮಾಡೋದಕ್ಕಿರುತ್ತಲ್ಲ. ಸೊ ಹಾಗಾಗಿ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು ಎಲ್ಲರೂ ಬರ್ತಾರೆ. ಸೊ ಅವರೆಲ್ಲ ಬಂದು ಒಂಥರ ಪೂಜೆ ಕೂಡ ಇರುತ್ತೆ, ಚಿಕ್ಕದಾಗಿ ಗಣಪತಿ ಪೂಜೆ ಎಲ್ಲ ಮಾಡ್ತಾರೆ. ಸೊ ಮದುವೆ ಹಿಂದಿನ ದಿನ ಈ ಥರ ಇರುತ್ತೆ ನಮ್ಮ ಹವ್ಯಕ ಫಂಕ್ಷನ್ಸಲ್ಲಿ ಎಲ್ಲ. ಮೋಸ್ಟ್ ಮದುವೆ ಅಂತ ಅಲ್ಲ, ಉಪನಯನ ಆ ಥರ ಎಲ್ಲ ಏನೇ ಫಂಕ್ಷನ್ ಇದ್ದರೂ ಕೂಡ ಹಿಂದಿನ ದಿನ ಒಂದು ಮಜಾ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಸೇರ್ತಾರೆ. ಸೊ ಅದು ಒಂದು ಇದೇ ಇರುತ್ತೆ. ಸೊ ಇವಾಗ ನಾವು ಮದುವೆ ಹಾಲ್ಗೆ ಹೋಗ್ತಾ ಇದ್ದೀವಿ ರೆಡಿ ಆಗಿಬಿಟ್ಟು. ಆ್ಯಂಡ್ ಇಲ್ಲಿ ಆಲ್ರೆಡಿ ನಾವು ಹೊರಡುವಾಗ ಸ್ವಲ್ಪ ಲೇಟ್ ಆಗಿತ್ತು. ನನ್ನ ಹಸ್ಬೆಂಡೆಲ್ಲ ಮುಂಚೆನೇ ಹೋಗಿ ವಾಪಸ್ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದು. ಪಾಪು ಊಟ ಮಾಡಿಸಿನೇ ನಾನು ಕರ್ಕೊಂಡು ಹೋದೆ. ಆಲ್ಮೋಸ್ಟ್ 7:30 8 ಗಂಟೆ ಹತ್ರ ಆಗಿತ್ತು ನಾನು ಹೋಗೋವಾಗ. ಸೊ ಇಲ್ಲಿ ಹಾಗೇ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ವಿ. ಆ್ಯಂಡ್ ಪಾಪು ಅಂತೂ ಇದೆಲ್ಲ ಫೋಟೋಸು, ಲೈಟ್ಸ್ ಆಗಿರ್ಬೋದು, ಕ್ಯಾಮ್ರಾ ಅದೆಲ್ಲ ಫೋಟೋಕ್ಕೆಲ್ಲ ಎಲ್ಲ ಇರೋದು ನೋಡಿಬಿಟ್ಟು ಒಂದೇ ಒಂದು ನಗು ಕೂಡ ಬರ್ತಾ ಇರಲಿಲ್ಲ. ಅವಳು ಸುಮ್ಮನೆ ನೋಡ್ಕೊಂಡು ನಿಂತ್ಕೊಂಡಿದ್ಲು. ಹೆಂಗೋ ಹರಸಾಹಸ ಮಾಡಿಬಿಟ್ಟು ಒಂದು ಸ್ವಲ್ಪ ನಕ್ಕಿದ್ಲು ಅಂತಲೇ ಹೇಳ್ಬೋದು ಫೋಟೋಗೆ. ಸುಮ್ಮನೆ ನೋಡ್ತಾನೆ ನಿಂತಿರ್ತಾಳೆ ಇಲ್ಲ ಅಂತಂದರೆ. ಹಾಗೆ ಅವಳನ್ನು ಮಾತಾಡಿಸ್ಕೊಂಡು ಹೆಂಗೋ ಫೋಟೋಗೆ ಅವಳನ್ನು ಪೋಸ್ ಕೊಡೋ ಥರ ಮಾಡ್ತಾಯಿದ್ದೀವಿ, ಆ ಕಡೆ ನೋಡು ಈ ಕಡೆ ನೋಡು ಅಂತ ಅಂದ್ಬಿಟ್ಟು. ಆ್ಯಂಡ್ ನಮ್ಮ ಮದುಮಗಳಂತೂ ತುಂಬ ಚೆನ್ನಾಗಿ ರೆಡಿ ಆಗಿದ್ಲು ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ಅವಳ ಜೊತೆಗೂ ಕೂಡ ತುಂಬ ಫೋಟೋಸ್ ಎಲ್ಲ ತೊಗೊಂಡ್ವಿ ನಾವು. ಆ್ಯಂಡ್ ಮದುಮಗಳ ಹೆಸರೇನು ಅಂತ ಹೇಳಿಲ್ಲ ಅಂತಲೂ ಕೇಳ್ತಾ ಇದ್ರಿ. ಮದುಮಗಳ ಹೆಸರು ಬಂದ್ಬಿಟ್ಟು ಶ್ರೀದೇವಿ ಅಂತ. ಸೊ ನಮ್ಮ ಚಿಕ್ಕ ಮಾವನ ಚಿಕ್ಕ ಮಗಳು ಅಂತ ಓಕೆನಾ? ಸೊ ಆ್ಯಂಡ್ ಎಂಗೇಜ್ಮೆಂಟ್ ವ್ಲಾಗ್ ಮಾಡಿಲ್ವಾ, ಎಂಗೇಜ್ಮೆಂಟ್ ಮಾಡಿಲ್ವಾ ಅಂತಲೂ ಕೇಳ್ತಾ ಇದ್ದೀರಾ. ಸೊ ಎಂಗೇಜ್ಮೆಂಟ್ ಮಾಡಿದರು, ಬಟ್ ನಾನೇನು ವ್ಲಾಗ್ ಮಾಡಿರಲಿಲ್ಲ ಅದನ್ನು. ಸೊ ನಂಗೆ ವ್ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲ. ಬಟ್ ಮದುವೆ ವ್ಲಾಗ್ಸು ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾಂದಿ ಶಾಸ್ತ್ರ ಅಂದರೆ ಕಂಕಣ ಶಾಸ್ತ್ರ ವ್ಲಾಗನ್ನು ಕೂಡ ಶೇರ್ ಮಾಡಿದ್ದೆ. ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಇವಾಗಲೇ ಹೋಗಿ ನೋಡಿ, ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ್ಯಂಡ್ ನೀವು ವಿಡಿಯೋನ ನನ್ನ ಚಾನಲಲ್ಲೂ ಕೂಡ ನೋಡ್ಬೋದು. ಈ ಮದುವೆ ಹಿಂದಿನ ದಿನ ಎಲ್ಲ ಒಂದು ದೊಡ್ಡ ಫಂಕ್ಷನ್ ಥರನೇ ಇರುತ್ತೆ. ತುಂಬ ಜನ ಸೇರಿರ್ತಾರೆ ಅಲ್ವಾ, ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಗೂ ನಮಗೆ ಪರಿಚಯಸ್ಥರು ಎಲ್ಲರೂ ಬಂದಿರ್ತಾರೆ. ಸೊ ಅವ್ರ ಹತ್ರ ಮಾತಾಡಿಕೊಂಡು ಎಲ್ಲ ಮದುವೆಗಿರೋವಂಥ ಪ್ರಿಪರೇಷನ್ಸ್ ಮಾಡೋದಿದೆಯಲ್ಲ, ಅದರದ್ದು ಒಂದು ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಎಲ್ಲರ ಜೊತೆ ಮಾತಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ನಾವಿಲ್ಲಿದ್ದೀವಿ ನೋಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು ಫಂಕ್ಷನ್ಸ್ ಎಲ್ಲನೂ, ತುಂಬಾ ಖುಷಿ ಆಯಿತು ಕೂಡ. ತುಂಬ ಜನ ಕೂಡ ಬಂದಿದ್ದರು. ಅದೆಲ್ಲ ಒಂಥರ ಎಲ್ಲ ರಿಲೇಟಿವ್ಸ್ ಹತ್ರ ಮಾತಾಡೋದು ಆಗಿರ್ಬೋದು, ಅದೆಲ್ಲ ಒಂದು ಖುಷಿ ಅಂತಲೇ ಹೇಳ್ಬೋದು. ಫ್ಯಾಮಿಲಿನಲ್ಲಿ ಏನಾದರೂ ಈ ಥರ ದೊಡ್ಡ ದೊಡ್ಡ ಫಂಕ್ಷನ್ ಅಂದರೆ ಮದುವೆ ಎಲ್ಲ ಇದ್ದರೆ ನಮಗಂತೂ ತುಂಬ ಚೆನ್ನಾಗಿ, ಹೆಣ್ಮಕ್ಳಿಗೆ ಎಸ್ಪೆಷಲಿ ತುಂಬ ಖುಷಿ ಇರುತ್ತೆ. Because ಚೆನ್ನಾಗಿ ರೆಡಿ ಆಗ್ಬೋದು, ಅದೆಲ್ಲ ತುಂಬ ಇಷ್ಟ ಪಡ್ತೀವಿ ನಾವಂತೂ. ಸೊ ಹಾಗೇ ನೋಡಿ, ನಾವು ನಾಳೆ ಯಾವ ಥರ ರೆಡಿ ಆಗಿರ್ತೀವಿ ಆ್ಯಂಡ್ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಮದುವೆ ದಿನದ ವ್ಲಾಗನ್ನು ನಾಳೆ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ಬಂದುಬಿಟ್ಟು ಹಿಂದಿನ ದಿನ ಏನೆಲ್ಲ ಇರುತ್ತೆ ಪ್ರೋಗ್ರಾಮ್ಸು ಅದನ್ನು ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಎಸ್ ನೋಡಿ, ಸ್ವಲ್ಪ ಜನ ಬಂದಿದ್ದರು. ಅಲ್ಲಿ ಆಲ್ರೆಡಿ ತಿಂಡಿ ಕಾಫಿ ಎಲ್ಲನೂ ರೆಡಿ ಮಾಡಿದರು. ಸೊ ಅದನ್ನೆಲ್ಲ ತಿಂತಾ ಇದ್ದಾರೆ. ಆ್ಯಂಡ್ ಇನ್ನು ಆಮೇಲೆ ತರಕಾರಿ ಹೆಚ್ಚೋದು. ಸೊ ಕಾಫಿ ಎಲ್ಲ ಆಗಿಬಿಟ್ಟು ಹಾಗೆ ಸ್ವಲ್ಪ ಜನ ಬರ್ತಾಯಿದ್ರು ಕೂಡ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇವಾಗ ಆಲ್ರೆಡಿ ತರಕಾರಿ ಹೆಚ್ಚೋದಕ್ಕೆ ಎಲ್ಲರೂ ಕೂತ್ಕೊಂಡಿದ್ದಾರೆ ನೋಡ್ಬೋದು. ಯೂಶ್ವಲಿ ಈ ಥರ ಗಂಡಸರೇ ತರಕಾರಿ ಹೆಚ್ಚೋದು ನಮ್ಮ ಮದುವೆ ಹಿಂದಿನ ದಿನ ಎಲ್ಲ. ಹೆಂಗಸ್ರು ಏನಾದರೂ ಆರಾಮ್ಸೆ ಓಡಾಡ್ಕೊಂಡಿರ್ತಾರೆ. ಸೊ ಜಾಸ್ತಿ ಏನು ಕೆಲಸ ಇರಲ್ಲ ಅಂತಲೇ ಹೇಳ್ಬೋದು. ಈ ಥರ ತರಕಾರಿ ಹೆಚ್ಚೋದಾಗಿರ್ಬೋದು, ಏನಾದರೂ ಚಿಕ್ಕ ಪುಟ್ಟ ಕೆಲಸಗಳು ಮಾತ್ರನೇ ಇರುತ್ತೆ. ಸೊ ಈ ಥರ ಎಲ್ಲ ಇರುವಾಗ ತುಂಬ ವಿಷಯಗಳೆಲ್ಲ ಮಾತಾಡಿಕೊಂಡು ಎಷ್ಟು ಎಂಜಾಯ್ ಮಾಡ್ತಾರೆ ಗೊತ್ತಾ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಕಡೆ ಪೂಜೆ ಕೂಡ ಎಲ್ಲ ಮಾಡ್ತಾಯಿದ್ರು. ಗಣಪತಿ ಪೂಜೆ ಮಾಡ್ತಾರೆ. ಮದುವೆಗೆ ಯಾವುದೇ ರೀತಿಯ ತೊಂದರೆ ಆಗದೆ ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ಗಣಪತಿ ಪೂಜೆ ಮಾಡ್ತಾರೆ. ಸೊ ಹಾಗೆಯೇ ಇದರಲ್ಲಿ ಒಂದು ಸಂಪ್ರದಾಯ ಕೂಡ ಇದೆ. ಮದುವೆಗೆ ಯಾರು ಅಡುಗೆಗೆ ಬರ್ತಾರಲ್ವ, ಸೊ ಅವರಲ್ಲಿ ಯಾರು ಮೇನ್ ಕುಕ್ ಇರ್ತಾರೆ, ಸೊ ಅವರನ್ನ ಕೂರಿಸಿ ಅವ್ರಿಗೆ ಒಂದು ಸ್ವಲ್ಪ ಇದೆಲ್ಲ ಕೊಟ್ಬಿಟ್ಟು ಅವ್ರ ಹತ್ರ ಬಾಳೆಕಾಯಿ ಇರುತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿಸಿ ನೀರೆಲ್ಲ ಹಾಕೋದು ಅಂತಂದರೆ ಒಂದು ಶಾಸ್ತ್ರ ಅದು. ಅದು ಏನಕ್ಕೆ ಮಾಡ್ತಾರೆ ಅಂತಂದರೆ, ಮದುವೆಗೊಂದು ಅಂದಾಜಲ್ಲಿ ಎಷ್ಟು ಜನ ಆಗ್ತಾರೆ ಅನ್ನೋದನ್ನು ಒಂದು ಗೆಸ್ ಮಾಡೋದಕ್ಕೆ. ಇದೊಂದು ತುಂಬ ಓಲ್ಡ್ ಟ್ರೆಡಿಷನ್ನು, ನಿಮ್ಗೆ ಗೊತ್ತಿದೆಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಹವ್ಯಕ ಸ್ಟೈಲಲ್ಲಿ ಈ ಥರ ಮಾಡ್ತಾರೆ ದಕ್ಷಿಣ ಕನ್ನಡ ಸೈಡಲ್ಲೆಲ್ಲ. ಸೊ ಈ ಥರ ನೋಡ್ಬೋದು, ಇಲ್ಲಿ ಮದುವೆಗೆ ಯಾರು ಅಡುಗೆ ಮಾಡ್ತಾರೆ ಅವ್ರು ಬಂದು ನೋಡಿ ಇಲ್ಲಿ ಬಾಳೆಕಾಯಿನ ಈ ಥರ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕ್ತಾರೆ. ಸೊ ಅವಾಗದು ಮೇಲ್ಗಡೆ ತೇಲ್ತಾ ಇರತ್ತಲ್ವ, ಅದು ಈ ಥರ ನೋಡ್ಬೋದು ನೀವು. ವೈಟ್ ಕಲರ್ ಒಳಗಡೆ ಪಾರ್ಟ್ ಮೇಲೆ ಇರುತ್ತಲ್ವ, ಸೊ ಅದರದ್ದು ಕೌಂಟಲ್ಲೇನೋ ಲೆಕ್ಕ ಹಿಡಿತಾರೆ ಇಷ್ಟು ಜನ ಆಗ್ಬೋದು ಅಂತ ಒಂದು ಅಂದಾಜು ಮಾಡೋದಕ್ಕೆ. ಸೊ ಈ ಥರ ಎಲ್ಲ ಇರುತ್ತೆ ನೋಡಿ, ಸುಮಾರಷ್ಟು ಟ್ರೆಡಿಷನ್ಸು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಿಮಗೂ ಆವಾಗ ಒಂದು ಐಡಿಯಾ ಬರುತ್ತೆ ಯಾವ ಥರ ಎಲ್ಲ ಇರುತ್ತೆ ಮದುವೆಗಳು. ತುಂಬ because ತುಂಬ ಹವ್ಯಕರೇ ಆದರೂ ಕೂಡ ತುಂಬ ಚೇಂಜಸ್ ಕೂಡ ಇರುತ್ತೆ ಮದುವೆ ಆಗಿರ್ಬೋದು, ಬೇರೆ ಬೇರೆ ಸಂಪ್ರದಾಯ ಇರುತ್ತೆ ಒಬ್ಬೊಬ್ಬರ ಕಡೆ, ಒಂದೊಂದು ಊರಿಂದ ಊರಿಗೆ ಬೇರೆ ಬೇರೆ ಥರ ಸಂಪ್ರದಾಯಗಳು ಶಾಸ್ತ್ರಗಳು ಇರುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿನಲ್ಲಿ ಯಾವ ಥರ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು.
ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ತರಕಾರಿ ಎಲ್ಲ ಹೆಚ್ಚುವಂಥ ಒಂದು ಪ್ರೋಗ್ರಾಮ್ ಮುಗೀತು. ಸೊ ಇನ್ನೇನು ಊಟ, ಆಮೇಲೆ ಟೈಮ್ ಬಂದು ನೋಡಿ 9:30 ಆಗಿದೆ. ಸ್ವಲ್ಪ ಲೇಟೇನೆ ಆಯಿತು ಅಂತಲೇ ಹೇಳ್ಬೋದು, ಪೂಜೆ ಎಲ್ಲ ಇತ್ತು ಅಲ್ವಾ, ಸೊ ಹಾಗಾಗಿ. ಬಟ್ ತುಂಬ ನಾಯ್ಸ್ ಇದೆ, ಗೊತ್ತಿಲ್ಲ ನಿಮ್ಗೆ ನಾನು ಮಾತಾಡ್ಸೋದು ಕೇಳಿಸುತ್ತೆ ಇಲ್ಲ ವಾಯ್ಸ್ ಓವರ್ ಕೊಡ್ತೀನಿ ಅಂತ. ಬಟ್ ಬನ್ನಿ, ಆ್ಯಂಡ್ ನನ್ನ ಡ್ರೆಸ್ ಹಾಗೆ ತೋರಿಸ್ತಾ ಇದ್ದೀನಿ. ಪರ್ಪಲ್ ಕಲರ್ ಒಂದು ಕುರ್ತಾ ಸೆಟ್ ಹಾಕಿದ್ದೀನಿ ಇವತ್ತು. ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಸೆಕೆ ಇದೆ, ನಾಳೆನೂ ಹೆಂಗೂ ಸ್ಯಾರಿ ಹಾಕೋಬೇಕಲ್ವಾ, ಸೊ ಕುರ್ತಾ ಸೆಟ್ ಹಾಕೊಂಡೆ. ಸೊ ಇದು ಲಿಂಕ್ ಬೇಕಾದರೆ ನಾನು ಕೇಳಿ ನಾನು ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ, ಓಕೆನಾ?
ಆ್ಯಂಡ್ ತರಕಾರಿ ಹೆಚ್ಚುವಂಥ ಪ್ರೋಗ್ರಾಮ್ ಎಲ್ಲ ಮುಗೀತು. ಸೊ ಇನ್ನು ಊಟ ಮಾಡಬೇಕು. ಸೊ ಆಲ್ರೆಡಿ ಊಟಕ್ಕೆ ಕೂತಿದ್ದಾರೆ. ಆ್ಯಂಡ್ ನಾವಿನ್ನೂ ಊಟ ಮಾಡಬೇಕು, ಸೆಕೆಂಡ್ ಮತ್ತಿನಲ್ಲಿ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ಸ್ಟೇಜ್ ಕೂಡ ಡೆಕೋರೇಷನ್ ಕೂಡ ನಡೀತಾ ಇದೆ. ಸೊ ಪಾಪು ಇಲ್ಲಿ ಅವಳ ಜೊತೆಗೆ ಆಟ ಆಡ್ತಾ ಇದ್ದಾಳೆ ನೋಡ್ಬೋದು. ಆ್ಯಂಡ್ ಇನ್ನು ನಾವು ಕೂಡ ಊಟಕ್ಕೆ ಹೋಗಬೇಕು. ಊಟ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗೋದು. ಸೊ ಮನೆಗೆ ಹೋಗೋ ಅಷ್ಟರಲ್ಲೇ ಒಂದು 11:30 12 ಗಂಟೆ ಹತ್ರ ಆಗಿರುತ್ತೆ. ಸೊ ಮತ್ತೆ ಬೆಳಗ್ಗೆ ಒಂದು 4 ಗಂಟೆಗೆಲ್ಲ ಎದ್ದು ರೆಡಿಯಾಗಿ ಆಲ್ಮೋಸ್ಟ್ 5:30 ಹಂಗೆ ಹಾಲ್ ಹತ್ರ ರೀಚ್ ಆಗಿರಬೇಕು. ಸೊ ಹಾಗಾಗಿ ಇನ್ನು ಬೇಗನೆ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ನೆಕ್ಸ್ಟು ಮದುವೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.